ಸರ್ಜಿ ಫೌಂಡೇಶನ್ ಮತ್ತು ಸ್ಪರ್ಧಾ ಲೈನ್ಸ್ ಸಂಸ್ಥೆಗಳು ಜಂಟಿಯಾಗಿ ನೈಋತ್ಯ ಪದವೀಧರರ ಕ್ಷೇತ್ರಗಳಾದ ಶಿವಮೊಗ್ಗ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಕೊಡಗು, ಉಡುಪಿ ಮತ್ತು ದಾವಣಗೆರೆ ಜಿಲ್ಲೆಗಳಲ್ಲಿ ಮೇ 11, 2025ರಂದು "ಸರ್ಜಿ ಸ್ಕಾಲರ್ಶಿಪ್ ಟೆಸ್ಟ್" ಎಂಬ ಶೀರ್ಷಿಕೆಯ ಅಡಿಯಲ್ಲಿ ಸ್ಕಾಲರ್ಶಿಪ್ ಟೆಸ್ಟ್ ನಡೆಸಲಾಗುವುದು ಎಂದು ವಿಧಾನಪರಿಷತ್ ಸದಸ್ಯ ಡಾ ಧನಂಜಯ ಸರ್ಜಿ ಹೇಳಿದರು.
ಮಾಧ್ಯಮ ಮಿತ್ರರಿಗೆ ಈ ಪತ್ರಿಕಾಗೋಷ್ಠಿಗೆ ನಮಿತಾ ಧನಂಜಯ ಸರ್ಜಿ, ಮುರಳೀಧರ್ ಕುಲಕರ್ಣಿ, ಅಸಿಸ್ಟೆಂಟ್ ಅಡ್ಮಿನ್, ಸ್ಪರ್ಧಾ ಲೈನ್ಸ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಆದಂಥ.
ಏನು KAS ಎಕ್ಸಾಮ್ಸ್ನ ಬರೀತಾರೆ, 2 ಲಕ್ಷದಿಂದ 2.25.
ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕರ್ನಾಟಕ ಲೋಕಸೇವಾ ಆಯೋಗ ನಡೆಸುವ ಕೆಎಎಸ್ ಪರೀಕ್ಷೆ ಬರೆದು ರಾಜ್ಯ ಸೇವೆಗೆ ಸೇರಬೇಕು ಅಥವಾ ಬ್ಯಾಂಕಿಂಗ್ ಪರೀಕ್ಷೆ ಬರೆದು ಉತ್ತಮ ಸಂಬಳದ ಜಾಬ್ ಪಡೆಯಬೇಕು. ಇನ್ನಷ್ಟು ಶ್ರಮ ಪಡೆದು ಆರ್ಆರ್ಬಿ, ಎಸ್ಎಸ್ಸಿ ಪರೀಕ್ಷೆ ಬರೆದು ಯಾವುದಾದರೂ ಕೇಂದ್ರ ಸರ್ಕಾರಿ ಉದ್ಯೋಗ ಪಡೆಯಬೇಕು. ಇಂತಹ ಕನಸು ಹೊತ್ತ ಮನಸ್ಸುಗಳ ಸಂಖ್ಯೆ ರಾಜ್ಯದಲ್ಲಿ ಕಡಿಮೆ ಏನಲ್ಲ. ಪ್ರತಿ ಸ್ಪರ್ಧಾತ್ಮಕ ಪರೀಕ್ಷೆ ತರಬೇತಿ ಕೇಂದ್ರಗಳಲ್ಲಿ ಸರ್ಕಾರಿ ಉದ್ಯೋಗ ಆಕಾಂಕ್ಷಿಗಳ ದಂಡು ರಾಜ್ಯದ ಪ್ರತಿ ಕೇಂದ್ರಗಳಲ್ಲೂ ತುಂಬಿಯೇ ಇರ್ತವೆ. ಆದರೆ ಕೆಲವರಿಗೆ ಬಡತನ ಹಿನ್ನೆಲೆಯ ಉದ್ಯೋಗ ಆಕಾಂಕ್ಷಿಗಳಿಗೆ ಪರೀಕ್ಷೆ ತರಬೇತಿ ಕೇಂದ್ರಗಳು ಕೇಳುವ ಶುಲ್ಕವನ್ನ ಭರಿಸುವುದಕ್ಕೆ ಸಾಧ್ಯವಾಗದೆ, ಇತರ ಸ್ವಯಂ ಮಾರ್ಗದರ್ಶನವೂ ಸಾಲದೆ ಸಮಸ್ಯೆ ಎದುರಿಸುವ ಅಭ್ಯರ್ಥಿಗಳಿಗೆ ಇದೊಂದು ಉತ್ತಮ ಅವಕಾಶ ಎಂದರು.
ಒಬ್ಬ ವಿದ್ಯಾರ್ಥಿ ಈ ಸ್ಪರ್ಧಾತ್ಮಕ ಎಕ್ಸಾಮ್ನ ಸರಿಯಾದ ಪ್ರಿಪರೇಷನ್ ಮಾಡಬೇಕು ಅಂತಂದ್ರೆ ಕನಿಷ್ಠ ಪಕ್ಷ ಅಂದ್ರೆ 1.5ರಿಂದ 2 ಲಕ್ಷ ರೂಪಾಯಿ ಅವರು ದುಡ್ಡನ್ನ ಖರ್ಚು ಬರ್ತದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಅಭ್ಯರ್ಥಿಗಳಿಗೆ ಈ ರೀತಿಯ ಮಾರ್ಗದರ್ಶನ ಪಡೆದು ಬರ್ತದೆ ಅಂತ ನೋಡಿದ್ರೆ, ಅಂಕಿಅಂಶ ನೋಡಿದ್ರೆ ಆಶ್ಚರ್ಯ ಆಗ್ತದೆ. ಯಾಕೆಂದ್ರೆ ಸುಮಾರಷ್ಟು ವಿದ್ಯಾರ್ಥಿಗಳು ವಿತೌಟ್ ಎನಿ ಗೈಡೆನ್ಸ್ ಏನು ಆನ್ಲೈನ್ ಅಲ್ಲಿ ಸಿಗ್ತದೋ ಅದನ್ನ ನೋಡ್ಕೊಂಡು ಬರೆಯುವಂತ ಅಭ್ಯರ್ಥಿಗಳೇ ಜಾಸ್ತಿ ಹೊರತು ಸರಿಯಾದ ಮಾರ್ಗದರ್ಶನ ಅವರಿಗೆ ಸಿಗೋದಿಲ್ಲ. ಆ ನಿಟ್ಟಿನಲ್ಲಿ ಸರ್ಜಿ ಫೌಂಡೇಶನ್ ಮತ್ತೆ ಸ್ಪರ್ಧಾ ಲೈನ್ಸ್ ಅಕಾಡೆಮಿಯ ಸಂಯೋಗದೊಂದಿಗೆ ಒಂದು ನೈಋತ್ಯ ಪದವೀಧರ ಕ್ಷೇತ್ರ ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿ ಅಂದ್ರೆ ಶಿವಮೊಗ್ಗ ಜಿಲ್ಲೆ, ದಾವಣಗೆರೆಯ ಚನ್ನಗಿರಿ, ಬಸವಪಟ್ಟಣ ಮತ್ತೆ ಹೊನ್ನಾಳಿ ತಾಲೂಕು ಬರ್ತದೆ. ಚಿಕ್ಕಮಗಳೂರು ಜಿಲ್ಲೆ, ಉಡುಪಿ ಜಿಲ್ಲೆ, ಮಂಗಳೂರು ಜಿಲ್ಲೆ ಹಾಗೂ ಕೊಡಗು ಜಿಲ್ಲೆಯ ಇಲ್ಲಿ ನೆಲೆಸಿರುವಂತ ಅಲ್ಲಿಯ ಆಧಾರ್ ಕಾರ್ಡ್ ಅಡ್ರೆಸ್ ಇರುವಂತ ಯಾವ ಅಭ್ಯರ್ಥಿಗಳಿದ್ದಾರೆ ಅವರಿಗೆ ಒಂದು 100 ಜನಕ್ಕೆ ಒಂದು ಸ್ಕಾಲರ್ಶಿಪ್ ನ ಒಂದು ಪ್ರಾವಿಷನ್ ಮಾಡಬೇಕು ಅಂತ ಒಂದು ಆಕಾಂಕ್ಷೆ ಇಟ್ಕೊಂಡು ಇದನ್ನ ಮಾಡ್ತಾ ಇದ್ದೇವೆ. ಇದಕ್ಕೆ ಮೇ 9ನೇ ತಾರೀಕು ತನಕ ನೋಂದಣಿ ಕಾರ್ಯಕ್ರಮ ಇರುತ್ತೆ. ಅವ್ರ ರಿಜಿಸ್ಟ್ರೇಷನ್ ಮಾಡ್ಬೋದು. ನಂತರದಲ್ಲಿ ಅವರಿಗೆ ಎಕ್ಸಾಮ್ನ ಬರೀತವೆ. ಆ ಎಕ್ಸಾಮ್ ಅಲ್ಲಿ ಪಾಸ್ ಆದ್ರೆ ಅದರಲ್ಲಿ ಜನರಿಗೆ ಮುಟ್ಟಿಸ್ಬೇಕು. ಅವರು ಯಾರು ನಿಜವಾಗ್ಲೂ ಇದನ್ನ ಪಾರ್ಟಿಸಿಪೇಟ್ ಮಾಡಬೇಕು, ಯಾರು ನಿಜವಾದ ಅಭ್ಯರ್ಥಿಗಳು 100 ಜನರಿಗೆ ಒಂದು 100% ಫ್ರೀ ಸ್ಕಾಲರ್ಶಿಪ್ನ ನಾವು ಮಾಡಬೇಕು ಅಂತ ಇದಕ್ಕೆ ತಾವೆಲ್ಲ ಅದನ್ನ ಅಭ್ಯರ್ಥಿಗಳಿಗೆ, ವಿದ್ಯಾರ್ಥಿಗಳಿಗೆ ಮೆಸೇಜ್ ಅನ್ನ ಮುಟ್ಟಿಸ್ಬೇಕು ಅಂತ ಈ ಸಮಯದಲ್ಲಿ ವಿನಂತಿಯನ್ನ ಮಾಡ್ಕೊಳ್ಳಿ. ಸರ್, 100 ಜನ ಅಂದ್ರೆ ಅದಕ್ಕೆ ಎಷ್ಟು ಅಮೌಂಟ್ ಆಗ್ತದೆ ಅಂತ?
ಐದೂವರೆ ಜಿಲ್ಲೆ ನಿಮ್ಮ
ಹೌದು, ಅಂದ್ರೆ 5.5 ಜಿಲ್ಲೆ ಅಂತಂದ್ರೆ ಇದ್ರಲ್ಲಿ ಏನಾಗ್ತದೆ ಸರ್, ಫಸ್ಟ್ ಟೈಮ್ ಮಾಡ್ತಾ ಇರೋದು, ಖರ್ಚು ಸಿಕ್ಕಾಪಟ್ಟೆ ಬರ್ತದೆ. ನೀವು ಅದನ್ನ 1.25 ಲಕ್ಷ ಮಿನಿಮಮ್ ಖರ್ಚು ಬರ್ತದೆ ಒಬ್ಬ ಅಭ್ಯರ್ಥಿಗೆ. 1.25 ಕೋಟಿ ಆಯ್ತು ಸರ್. ಒಬ್ಬ ನಮ್ಗೆ ಗೊತ್ತಿದೆ MLCಯ ಕಷ್ಟ ಏನು ಎಲ್ಲ ಹೇಳ್ತೇವೆ ಸರ್, ಡೀಟೇಲ್ ಹೇಳ್ತಾರೆ.
ವೈದ್ಯಕೀಯ ಕ್ಷೇತ್ರ ಬಿಟ್ಟು ಈ ಕ್ಷೇತ್ರ ಏನು
ವೈದ್ಯಕೀಯ
ಕಾರಣ? ವೈದ್ಯಕೀಯ ಕ್ಷೇತ್ರ ಈ ಕ್ಷೇತ್ರ
ಅಲ್ಲ, ವೈದ್ಯಕೀಯ ಈಗ ನಾನು ಮುಂಚೆ ವೈದ್ಯನಾಗಿದ್ದೆ, ಈಗ ಆಗಾಗಲ್ಲ. ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿಯ MLC ಆಗಿರೋದ್ರಿಂದ ನಾವು ಇದನ್ನ ಎಲ್ಲ ಗ್ರಾಜುಯೇಟ್ಸ್ಗೂ ನಾವು ಅದನ್ನ ಮಾನದಂಡ ಇಟ್ಕೊಂಡು ಅವರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಮಾಡ್ತಾರೆ. ಡೀಟೇಲ್ಸ್ ಬೇಗ.
ನಾವು ಈ ರೀತಿ ಒಂದು ಕೋಚಿಂಗ್ ಅಕಾಡೆಮಿ ಇದೆ. ಬಡ ವಿದ್ಯಾರ್ಥಿಗಳಿಗೆ ನಾವೇನು ಕೋಚಿಂಗ್ ಕೊಡಬೇಕು ಅಂತ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡಾಗ ಒಂದು ಕ್ಷಣ ಯೋಚನೆ ಮಾಡಿದ್ರೆ, ಸರಿ ಆಯ್ತು, ನಾವು 100ಕ್ಕೂ ಹೆಚ್ಚು ಜನಕ್ಕೆ ಸ್ಕಾಲರ್ಶಿಪ್ ಕೊಟ್ಟು ಮಾಡ್ತೀವಿ ಅಂತ ಹೇಳಿದ್ರು. ಸೊ ಸ್ಪರ್ಧಾ ಲೈನ್ಸ್ ಬೆಂಗಳೂರಿನ ಚಂದ್ರ ಲೇಔಟಲ್ಲಿದೆ. ಈ ಸ್ಪರ್ಧಾ ಲೈನ್ಸ್ ಅಲ್ಲಿ ಎರಡು ರೀತಿ ಕ್ಲಾಸ್ ನಡೆಯುತ್ತೆ, ಒಂದು ಆಫ್ಲೈನ್ ಮತ್ತೆ ಒಂದು ಆನ್ಲೈನ್. ಸೊ ಹಾಗಾದ್ರೆ ಯಾರೆಲ್ಲ ಜಾಯಿನ್ ಆಗ್ತಾರೆ, ಮೀನ್ಸ್ ಇದೆ ಸ್ಕಾಲರ್ಶಿಪ್ ಅಲ್ಲಿ ಎಕ್ಸಾಮ್ ನ ಕ್ವಾಲಿಫೈ ಮಾಡಿದ್ಮೇಲೆ ನಾವು ಅವರಿಗೆ ಇಂಟರ್ವ್ಯೂ ಮಾಡ್ತೀವಿ. ಇಂಟರ್ವ್ಯೂ ಮಾಡಿದ್ಮೇಲೆ ಅದಷ್ಟು ಕೂಡ ಸರ್ಜಿ ಸರ್ ಕಡೆಗೆ ಬರುತ್ತೆ. ಅವ್ರ ಕಡೆಯಿಂದ ಯಾರೆಲ್ಲ ನಮಗೆ ಸೆಲೆಕ್ಟ್ ಮಾಡ್ಕೊಟ್ಟಿರ್ತಾರೋ ಅವ್ರ ಮೆರಿಟ್ ಬೇಸಿಸ್ ಮೇಲೆ, on the basis of merit ಕೊಡ್ತೀವಿ. ಅದ್ರ ಮೇಲೆ ನಾವು ಅವ್ರಿಗೆ 11 ತಿಂಗಳು ನಾವು ಅವರಿಗೆ ಫ್ರೀ ಕೋಚಿಂಗ್ ಕೊಡ್ತೀವಿ. ಆಫ್ಲೈನ್ ಇರುತ್ತೆ ಮತ್ತೆ ಆನ್ಲೈನ್ ಇರುತ್ತೆ. ಆಫ್ಲೈನ್.